ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಹಳ್ಳಿಯಲ್ಲಿ ಮಾಡುವಂಥ ಹಾಲು ಸಾರು ಮಾಡ್ತಾಯಿದ್ದೀನಿ. ಯಾವಾಗ ಮಾಮೂಲಿ ನಾವು ಬೇಳೆ ಸಾರೆಲ್ಲ ತಿಂದು ಬೋರಾಗಿದ್ದಾಗ ಈಗ ಹಾಲು ಸಾರು ತುಂಬ ಟೇಸ್ಟಾಗಿರುತ್ತೆ. ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಈಗ ಅದಕ್ಕೊಂದು ಮಸಾಲೆ ರುಬ್ಕೊಳ್ಳೋಣ. ಇದಕ್ಕೆ ತುಂಬ ಮಸಾಲೆ ಎಲ್ಲ ಇಲ್ಲ. ಬಾಣಲೆ ಇಟ್ಟಿದ್ದೀನಿ, ಕಾಳುಮೆಣಸು ಒಂದು ಸ್ಪೂನ್ ಹಾಕಿದ್ದೀನಿ. ಅದೇ ಪ್ರಮಾಣದಲ್ಲಿ ಜೀರಿಗೆ. ಇದನ್ನು ಹುರ್ಕೊಳ್ಬೇಕು. ಎಣ್ಣೆ ಹಾಕೋದು ಬೇಡ, ಹಾಗೆ ಹುರ್ಕೊಳ್ಬೇಕು. ನೋಡಿ, ಹಾಲು ಸಾರು ಡಿಫ್ರೆಂಟಾಗಿರುತ್ತೆ. ಹಾಲು ಬರೀ ಹಾಲಲ್ಲೇ ಮಾಡೋದಲ್ಲ, ಲಾಸ್ಟಲ್ಲಿ ಹಾಲು ಹಾಕೋದು, ಇಲ್ಲದ್ರೆ ಹಾಲು ಹೊಡೆದೋಗುತ್ತೆ. ಹಳ್ಳಿಗಳಲ್ಲೆಲ್ಲ ಇದು ಸಾಮಾನ್ಯಕ್ಕೆ ಮಾಡ್ತಾ ಇರ್ತಾರೆ, ವಾರದಲ್ಲಿ ಒಂದಿನ ಆದರೂ ಮಾಡ್ತಾ ಇರ್ತಾರೆ. ಬರೀ ಬೇಳೆ ಸಾರೇ ತಿನ್ನೋ ಬದಲು ಈ ಥರ ಮಾಡಿ ತಿನ್ಬೋದು. ಇದಕ್ಕೆ ಬೇಳೆ ಏನು ಹಾಕೋದಿಲ್ಲ. ಇದ್ರಲ್ಲಿ ತುಂಬ ವೆರೈಟಿ ಮಾಡ್ತಾರೆ. ಇದು ನನ್ನ ಮೆಥಡಲ್ಲಿ ನಾನು ಮಾಡ್ತಾಯಿದ್ದೀನಿ. ಕೆಲವರೆಲ್ಲನೂ ತರಕಾರಿ ಹಾಕಿ ಮಾಡ್ತಾರೆ, ಕೆಲವರು ಬರೀ ಕಾಳಲ್ಲೇ ಮಾಡ್ತಾರೆ. ಏನು ತರಕಾರಿ ಕಾಳು ಏನು ಹಾಕ್ದಿರನೂ ಮಾಡ್ಬೋದು. ಹಾಗೆ ಮಾಡಿದ್ರೆ ಕುಡಿಯೋಕ್ಕೂ ಆಗುತ್ತೆ. ಇದು ಸ್ವಲ್ಪ ಘಮ್ ಅನ್ನೋವರೆಗೂ ಹುರಿಬೇಕು, ಹಾಗಂತ ತುಂಬ ಸೀದಿಸಬಾರ್ದು. ನೋಡಿ, ಇಷ್ಟಾದರೆ ಸಾಕು. ಕೆಲವರು ಹುರಿದಿರನೂ ಮಾಡ್ತಾರೆ, ಹಸಿದು ಮಾಡ್ತಾರೆ ಕೆಲವರು. ನೋಡಿ, ಈಗ ತೊಗೊಂಬಿಡೋಣ ಇದನ್ನು. ಈಗ ಅದೇ ಬಾಣಲೆಯಲ್ಲಿ ಅಕ್ಕಿ ಹುರ್ಕೊಳ್ತಾ ಇದ್ದೀನಿ ನಾನು, ಒಂದು ಸ್ಪೂನು ಅಕ್ಕಿ. ಕೆಲವರು ಅಕ್ಕಿ ಹಾಕಿ ಮಾಡ್ತಾರೆ, ಕೆಲವರು ನೆಲಗಡಲೆ ಹಾಕಿ ಮಾಡ್ತಾರೆ, ಕೆಲವರು ಹುರ್ಗಡ್ಲೆ ಹಾಕಿ ಮಾಡ್ತಾರೆ. ಒಬ್ಬೊಬ್ಬರದ್ದು ಮೆಥಡ್ ಒಂದೊಂದು ಥರ ಇರುತ್ತೆ. ನಾನು ಸ್ವಲ್ಪ ಹುರ್ಗಡ್ಲೆ ಕೂಡ ಹಾಕ್ತಾ ಇದ್ದೀನಿ ಇದ್ರ ಜೊತೆಗೆ. ಹುರ್ಗಡ್ಲೆ ಹುರಿಬೇಕಂತಿಲ್ಲ, ಅಕ್ಕಿ ಮಾತ್ರ ಹುರ್ಕೊಳ್ಬೇಕು. ಕೆಲವರು ಅಕ್ಕಿ ಹಿಟ್ಟನ್ನು ಹಾಕ್ತಾರೆ. ಅಕ್ಕಿ ಹಿಟ್ಟು ಹಾಕಿದ್ರೆ ಟೇಸ್ಟ್ ಬರೋದಿಲ್ಲ, ಯಾಕೆಂದರೆ ಅಕ್ಕಿಯನ್ನು ಹೀಗೆ ಹುರಿದ್ರೆ ಘಮ್ ಅಂತ ಬರುತ್ತೆ. ಅಕ್ಕಿ ಹುರಿಯೋಗ್ಲೇ ಘಮ ಘಮ ಅಂತಿರುತ್ತೆ. ಹೀಗೆ ಹುರಿದು ಹಾಕೋದ್ರಿಂದ ಪರಿಮಳ ಚೆನ್ನಾಗಿರುತ್ತೆ. ಸೊ ಅಕ್ಕಿ ಹಿಟ್ಟು ಹಾಕಬೇಡಿ, ಅಕ್ಕಿ ಹಿಟ್ಟಿಗೆ ಬದಲು ಅಕ್ಕಿಯನ್ನೇ ಹುರಿದು ನೋಡಿ ಆಗಿತ್ತು. ಇಷ್ಟಾದರೆ ಸಾಕು, ಪಟ್ಪಟ್ ಅಂತ ಇದೆ. ಇಷ್ಟಾದರೆ ಸಾಕು, ತೊಗೊಂಬಿಡೋಣ. ಮೊದಲೆಲ್ಲನೂ ಒಲೆ ಇರ್ತಿತ್ತು, ಕಟ್ಟಿಗೆ ಒಲೆ. ಆಗ ಮೆಣಸಿನ್ಕಾಯನ್ನು ಸುಡ್ತಿದ್ರು, ಒಣಮೆಣಸಿನ್ಕಾಯಿನೇ ಸುಟ್ಟು ಮಾಡ್ತಿದ್ರು. ಈಗ ಕೆಲವರು ಗ್ಯಾಸಲ್ಲಿ ಸುಡ್ತಾರೆ, ಬಟ್ ಗ್ಯಾಸಲ್ಲಿ ಡೈರೆಕ್ಟ್ ಸುಡಬಾರ್ದು, ಅದು ಹೆಲ್ತ್ಗೆ ಒಳ್ಳೇದಲ್ಲ. ಅದಕ್ಕೆ ನಾನು ಹುರಿದೇ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಮಾಡಿದ್ರೇ ಚೆನ್ನಾಗಿ. ಕೆಲವರು ಬೆಳ್ಳುಳ್ಳಿ ತಿನ್ನಲ್ಲ, ಬೇಕಂದರೆ ಸ್ಕಿಪ್ ಮಾಡ್ಕೊಳ್ಬೋದು ಬೆಳ್ಳುಳ್ಳಿಯನ್ನು. ನೋಡಿ, ಇಷ್ಟಾದರೆ ಸಾಕು. ಈಗ ಆಫ್ ಮಾಡ್ತೀನಿ, ಅದ್ರ ಬಿಸಿಗೆ ಆಗೋಗುತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟೆ. ಈಗ ಇದೆಲ್ಲ ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಸಣ್ಣ ಜಾರ್ ತೊಗೊಂಡು ಅದಕ್ಕೆ ಹುರಿದಿರೋಂಥ ಜೀರಿಗೆ, ಮೆಣಸು ಮತ್ತು ಅಕ್ಕಿ, ಒಣಮೆಣಸಿನ್ಕಾಯಿ. ಒಣಮೆಣಸಿನ್ಕಾಯಿ 4 ಹಾಕಿದ್ದೀನಿ ಇಲ್ಲಿ, ಯಾಕೆಂದರೆ ನಾವಿಲ್ಲಿ ಮೆಣಸು ಹಾಕಿದ್ದೀವಲ್ಲ, ಅದರಲ್ಲೇ ಖಾರ ಬರುತ್ತೆ. ಮತ್ತು ಸ್ವಲ್ಪ ಹುರ್ಗಡ್ಲೆ, ಚೂರೇ ಚೂರು ಹುರ್ಗಡ್ಲೆ, ಯಾಕೆ ಅಕ್ಕಿ ಹಾಕ್ತಾಯಿದ್ದು ಅದಕ್ಕೆ ಸ್ವಲ್ಪನೇ. ಅಕ್ಕಿ ಸ್ಕಿಪ್ ಮಾಡಿದ್ರೆ ಇದನ್ನು ಜಾಸ್ತಿ ಹಾಕಬೇಕು, ಇಲ್ಲದ್ರೆ ನೆಲಗಡಲೆ ಹಾಕ್ಬೋದು. ಅದಕ್ಕೆ ಬೆಳ್ಳುಳ್ಳಿ ತಿನ್ನುವವರು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಬೋದು. ಬೇಡ ಅನ್ನೋರು ನೋಡಿ, ಬೆಳ್ಳುಳ್ಳಿ ಸ್ವಲ್ಪನೇ ತೊಗೊಂಡಿದ್ದೀನಿ, ಹಸಿದೆ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ತಿಂದಿರೋ ಇರೋರು ಸ್ಕಿಪ್ ಮಾಡ್ಬೋದು.
ಮತ್ತು 1 ಕಪ್ಪು ತೆಂಗಿನಕಾಯಿ. ಇಷ್ಟೇ. ಇದನ್ನು ರುಬ್ಕೊಂಡು ಬರ್ತೀನಿ. ಈಗ ನೀರು ಹಾಕಿ ರುಬ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಅಳಸಂದೆ ಕಾಳು ಎತ್ಕೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ನಾನು ನೆನೆಸಲಿಲ್ಲ, ಅದಕ್ಕೆ ಕುಕ್ಕರಲ್ಲಿ ಬೇಯಿಸ್ದೆ. ನೆನೆಸಿದರೆ ಹಾಗೆ ಬೇಯಿಸ್ಬೋದು. ಈಗ ಇದಕ್ಕೆ ಉಪ್ಪು ಹಾಕೋಣ. ಉಪ್ಪು ಹಾಕಿ ಬೇಯಿಸಲಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಬೆಂದಿರೋ ಕಾಳೆ ಇದು. ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ನಾನು ಇಬ್ಬರಿಗಾಗಷ್ಟು ಮಾಡ್ತಾಯಿದ್ದೀನಿ, ಅದಕ್ಕೆ ಇಷ್ಟು ಸಣ್ಣ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ 4 ಜನಕ್ಕಾದರೆ ಇದನ್ನೇ ಡಬಲಾಗಿ ಮಾಡಿಕೊಂಡ್ರೆ ಆಯಿತು. ಈಗ ನೋಡಿ, ಇದಕ್ಕೆ ನಾವು ರುಬ್ಕೊಂಡಿರುವಂಥ ಮಿಶ್ರಣವನ್ನು ಹಾಕಿಬಿಡೋಣ. ತುಂಬ ಮಸಾಲೆ ಎಲ್ಲ ಇಲ್ಲ ಇದರಲ್ಲಿ. ನೋಡಿ, ಸಿಂಪಲ್ಲಾಗಿ ಮಾಡುವಂಥದ್ದು ಮತ್ತು ಹೆಲ್ತಿ. ನೆಗಡಿ, ಕೆಮ್ಮು, ಶೀತ, ಜ್ವರ ಎಲ್ಲ ಇದ್ದರೆ ಆರಾಮಾಗಿ ಈ ಸಾರನ್ನು ಮಾಡಿಕೊಂಡು ಊಟ ಮಾಡ್ಬೋದು ಮತ್ತು ಕುಡಿಬೋದು. ಬರೀ ಸಾರೇ ಮಾಡಿದರೆ ಕುಡಿಲೂಬೋದು. ಸ್ವಲ್ಪ ಜಾರಿಗೆ ನೀರು ಹಾಕಿದ್ದೀನಿ. ಇನ್ನು ಸ್ವಲ್ಪ ಹಾಕೋಣ. ಸರಿ ಕುದಿಬೇಕು, ಯಾಕಂದರೆ ನಾವು ಇದರಲ್ಲಿ ಹಸಿ ಬೆಳ್ಳುಳ್ಳಿ ಬೇರೆ ಹಾಕಿದ್ದೀವಿ. ಸರಿ ಕುದಿಬೇಕು. ಬೆಳ್ಳುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕೋಣ. ಶೀತ ಅದೆಲ್ಲ ಇದ್ದವರಿಗೆ ತುಂಬ ಒಳ್ಳೆಯದಾಗತ್ತೆ. ಈಗ ಚಳಿಗಾಲಕ್ಕಂತೂ ಇದು ಬೆಸ್ಟ್. ನೋಡಿ, ಒಂಚೂರು ಅರಿಶಿನ ಹಾಕ್ತಾಯಿದ್ದೇನೆ. ಇದು ಚೆನ್ನಾಗಿ ಕುದೀಲಿ. ಇನ್ನು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಅಕ್ಕಿ ಹಾಕಿದ್ದೀವಲ್ಲ, ಗಟ್ಟಿ ಆಗುತ್ತೆ. ನೀರು ಹಾಕಿದ್ದೀನಿ. ಮತ್ತು ಹಾಲು ಹಾಕ್ತೀವಲ್ಲ, ಸರಿ ಆಗುತ್ತೆ. ತುಂಬ ನೀರು ಹಾಕೋದು ಬೇಡ, ಇಷ್ಟೇ ಸಾಕು. ಈ ಹದ ಇದ್ದರೆ ಸಾಕು, ಗಟ್ಟಿ ಆಗುತ್ತೆ ಇನ್ನು ಕೂಡ. ಮತ್ತು ಹಾಲು ಹಾಕೋಕೆ ಸರಿ ಆಗುತ್ತೆ. ಕುದ್ದ ಮೇಲೆ ಹಾಲು ಹಾಕಬೇಕು. ಸರಿ ಕುದೀಲಿ. ಒಂಚೂರು ಕರಿಬೇವು ಹಾಕೋಣ ಈಗ. ನೋಡಿ, ಕರಿಬೇವನ್ನು ನಾನು ಕಡ್ಡಿ ಸಮೇತ ಹಾಕ್ತಾಯಿದ್ದೀನಿ. ಚೂರು ಚೆನ್ನಾಗಿ ಕುದೀಲಿ ಇವಾಗ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದಿಬೇಕು ಚೆನ್ನಾಗಿ. ಒಂದು 2 ಮಿನಿಟ್ಸ್ ಚೆನ್ನಾಗಿ ಕುದಿಯೋವರೆಗೂ ಕುದಿಸಿದ್ದೇನೆ. ಈಗ ಈ ಟೈಮಲ್ಲಿ ಹಾಲು ಹಾಕಬೇಕು. ಹಾಲು ಹಾಕುವ ಮೊದಲು ಸ್ಟವನ್ನು ಆಫ್ ಮಾಡಿಬಿಡಬೇಕು. ನೋಡಿ, ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಕಾಯಿಸಿರೋ ಹಾಲು, ಬಿಸಿ ಇರುವಂಥ ಹಾಲು, ಇದು ಬಿಸಿ ಬಿಸಿ ಇದೆ ನೋಡಿ, ಹೊಗೆ ಹೋಗ್ತಾ ಇದೆ. ಬಿಸಿ ಬಿಸಿ ಇರುವಂಥ ಹಾಲು ನಾನು ನೋಡಿ ಮುಕ್ಕಾಲು ಲೋಟ, ದೊಡ್ಡ ಲೋಟ ಆದ ಕಾರಣ ಮುಕ್ಕಾಲು ಲೋಟ ಹಾಕ್ತಾಯಿದ್ದೀನಿ. ಸಣ್ಣ ಲೋಟ ಆದರೆ ಒಂದು ಲೋಟ ಹಾಕಿ, ಸಣ್ಣ ಲೋಟದಲ್ಲಿ ಹಿಡ್ಕೊಳ್ಳೋಕ್ಕಾಗಲ್ಲ, ಬಿಸಿ ಇದೆ ಹಾಲು ಅಂತ ದೊಡ್ಡ ಲೋಟಕ್ಕೆ ಹಾಕಿದ್ದೀನಿ. ಹಾಲು ಹಾಕಿ ಕಲಸಿದರೆ ಹಾಲು ಸಾರು ರೆಡಿ. ನೋಡಿ, ಹೆಚ್ಚು ಮಸಾಲೆ ಏನು ಇಲ್ದಿರ ಮಾಡಿರುವಂಥ ಹಾಲು ಸಾರು. ಇದನ್ನು ತಿಳಿಗೆ ಹೀಗೆ ತೊಗೊಂಡು ಕುಡಿಲೂಬಾರ್ದು. ನೋಡಿ, ಈ ಹದ. ಇದಕ್ಕೆ ಬದನೆಕಾಯಿ, ಸೀಮೆ ಬದನೆಕಾಯಿ, ಸೊರೆಕಾಯಿ ಇದೆಲ್ಲ ಹಾಕಿ ಕೂಡ ಮಾಡ್ಬೋದು. ಏನು ತರಕಾರಿ ಕಾಳು ಏನು ಇಲ್ದಿರನೂ ಮಾಡ್ಬೋದು. ನೋಡಿ, ಈಗ ಬೌಲಿಗೆ ತಗೊಳ್ಳೋಣ. ನೋಡಿ, ಹಳ್ಳಿಯಲ್ಲಿ ಮಾಡುವಂಥ ಘಮ ಘಮ ಒಂದು ಹೆಲ್ತಿ ಆದಂಥ ಹಾಲಿನ ಸಾರು ರೆಡಿಯಾಗಿದೆ. ಮುದ್ದೆ ಜೊತೆ, ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. Thank you.